ಮುನಿರಾಜ್ ವಿರುದ್ಧ ಮುಗಿಬಿದ್ದ ಹರಿನಾಥ ರೆಡ್ಡಿ. ಬಾಗೇಪಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರ ಪರಾಜಿತ ಬಿಜೆಪಿ ಅಭ್ಯರ್ಥಿ ಮುನಿರಾಜು ವಿರುದ್ಧ ಗುಡುಗುವ ಮೂಲಕ ಟಕ್ಕರ್ ಕೊಟ್ಟಿದ್ದಾರೆ. ಎಸ್, ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷ ಆಯ್ಕೆ ಬಳಿಕ ಬಿಜೆಪಿ ಪಕ್ಷದಲ್ಲಿ ಪ್ರತಿದಿನ ಸ್ವಪಕ್ಷದವರಿಂದ ಹಾಗೂ ಎನ್ಡಿಎ ಮಿತ್ರ ಪಕ್ಷದವರಿಂದ ಸುದ್ದಿಗೋಷ್ಠಿ ನಡೆಸಿ ಒಬ್ಬರನ್ನೊಬ್ಬರು ದೂಷಿಸಿಕೊಳ್ಳುವಂತಹ ಕೆಲಸವನ್ನ ನಡೆಸ್ತಾ ಇದ್ದಾರೆ. ಇದರಂತೆ ಇಂದು ಜೆಡಿಎಸ್ ಪಕ್ಷದ 2013ರ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿ ಹಾಗೂ ಸಮಾಜ ಸೇವಕ ಹರಿನಾಥ ರೆಡ್ಡಿ ಬಾಗೇಪಲ್ಲಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ ಮುನಿರಾಜುಗೆ ತಕ್ಕ ಟಕ್ಕರ್ ಕೊಟ್ಟಿದ್ದಾರೆ. ಮುನಿರಾಜು ನಿನ್ನೆ ಸುದ್ದಿಗೋಷ್ಠಿ ನಡೆಸಿ ಹರಿನಾಥ ರೆಡ್ಡಿ ಬಗ್ಗೆ ಮಾತನಾಡಿದರು. ಇದಕ್ಕೆ ಪ್ರತ್ಯುತ್ತರವಾಗಿ ಹರಿನಾಥ ರೆಡ್ಡಿ ಇಂದು ಮಾತನಾಡಿ, ಮುನಿರಾಜುರವರೇ, ನೀವು 2022ರಲ್ಲಿ ಬಾಗೇಪಲ್ಲಿ ಕ್ಷೇತ್ರಕ್ಕೆ ಬಂದಿದ್ದೀರಾನಾನು ಹುಟ್ಟಿ ಬೆಳೆದಿರೋದು ಬಾಗೇಪಲ್ಲಿ ಸ್ವಕ್ಷೇತ್ರದಲ್ಲೇ. ನೀವು ಬಾಗೇಪಲ್ಲಿ ಜನರ ಸೇವೆ 2022ರಲ್ಲಿ ಪ್ರಾರಂಭ ಮಾಡಿದ್ದೀರಾ. ನಾನು ಬಾಗೇಪಲ್ಲಿ ಜನತೆಯ ಸೇವೆ 2010ರಲ್ಲೇ ಪ್ರಾರಂಭ ಮಾಡಿದ್ದೀನಿ. 2010ರಲ್ಲಿ ನಾನು ಜಿಲ್ಲಾ ಪಂಚಾಯಿತಿ ಸದಸ್ಯನಾಗಿ ಆಯ್ಕೆಯಾದ ಬಳಿಕ ಕ್ಷೇತ್ರದ ಅಭಿವೃದ್ಧಿಯ ಜೊತೆಗೆ ಸದಾ ಜನರ ಸೇವೆ ಮಾಡಿಕೊಂಡು ಬಂದಿದ್ದೇನೆ. 2013ರಲ್ಲಿ ಶಾಸಕರ ಸ್ಥಾನಕ್ಕೆ ಅಭ್ಯರ್ಥಿಯಾಗಿದ್ದೇನೆ. ಅಂದಿನಿಂದ ಇಲ್ಲಿನ ತನಕ ಜನರ ಸೇವೆಯನ್ನ ಮಾಡುತ್ತಾ ಬರ್ತಿದ್ದೇನೆ. ನೀವು ಜನರ ಸೇವೆ ಮಾಡಿ ತಾಲೂಕಿನ ಜನತೆಗೆ, ನಮ್ಮ ಎನ್ಡಿಎ ಕಾರ್ಯಕರ್ತರಿಗೆ ಬೆಟ್ಟದಷ್ಟು ಸಮಸ್ಯೆಗಳಿದೆ, ಬಂದು ಮುಂದೆ ನಿಂತು ಕೆಲಸ ಮಾಡಿಕೊಡಿ, ಯಾರು ಬೇಡ ಅಂದ್ರು ಅಂತ ಮುನಿರಾಜುಗೆ ಪ್ರಶ್ನೆ ಮಾಡಿದ್ರು. ಇನ್ನು ಮುಂದುವರಿಸ್ತಾ, ನೀವು ಹೇಳದಂತೆ ಮುಂದಿನ ಚುನಾವಣೆಯ ಎನ್ಡಿಎ ಅಭ್ಯರ್ಥಿ ನಾನು ಅಂತ ಯಾರು ಹೇಳಿಕೆ ಕೊಟ್ಟಿಲ್ಲ. ನಾನಾಗ್ಲಿ ಸಂಸದರಾಗ್ಲಿ ಎಲ್ಲೂ ಹೇಳಿಲ್ಲ. ನಿಮ್ಮಷ್ಟಕ್ಕೆ ನೀವೇ ಊಹೆ ಮಾಡಿಕೊಂಡು ಮಾತನಾಡೋದು ಸರಿಯಲ್ಲ. ಮುಂದಿನ ದಿನಗಳಲ್ಲಿ ಈ ರೀತಿ ಹೇಳಿಕೆಯಾಗಲಿ ನನ್ನ ಬಗ್ಗೆ ಮಾತನಾಡೋದಾಗ್ಲಿ ಮಾಡಬಾರ್ದು ಅಂತ ಎಚ್ಚರಿಕೆ ನೀಡ್ತಿದ್ದೇನೆ ಎಂದರು. ಇನ್ನು ಸಂಸದರಾದ ಸುಧಾಕರ್ ಅವರು ನಮ್ಮ ನಾಯಕರು ಜೆಡಿಎಸ್ ಬಿಜೆಪಿ ಮೈತ್ರಿ ಮಾಡಿಕೊಂಡ ಬಳಿಕ ನಮ್ಮ ವರಿಷ್ಠರ ತೀರ್ಮಾನದಂತೆ ನಾವು ಎನ್ಡಿಎ ಅಭ್ಯರ್ಥಿ ಪರ ಕೆಲಸ ಮಾಡಿ ಗೆಲ್ಲಲು ಸಹಕರಿಸಿದ್ದೇವೆ. ನೀವು ಕಾಯ ಮಾನಸವಾಗಿ ಕೆಲಸ ಮಾಡಲಿಲ್ಲ. ಮಾಡಿದರೆ ಬಂದು ದೇವರ ಮೇಲೆ ಪ್ರಮಾಣ ಮಾಡಿ. ನೀವು ಗೆಲ್ಲಲು ಸಹಕರಿಸಿದ್ರೆ ನೀವು ಬಂದು ಸಂಸದರ ಜೊತೆ ಬಂದು ಕ್ಷೇತ್ರದಲ್ಲಿ ಓಡಾಡ್ತೀರಿ. ನೀವು ಅದು ಮಾಡಿಲ್ಲ, ನಾವು ಮಾಡಿದ್ದೇವೆ, ಅದೇ ರೀತಿ ಕ್ಷೇತ್ರಕ್ಕೆ ಕರೆತಂದಿದ್ದೀವಿ. ಚುನಾವಣೆ ಸಂದರ್ಭದಲ್ಲಿ ಹಲವು ಹೇಳಿಕೆ ನೀಡಿ ಮತ ಕೇಳಿರುತ್ತೇವೆ. ಅದರಂತೆ ಜನ ನಮ್ಮನ್ನ ನಂಬಿ ಮತ ನೀಡಿರುತ್ತಾರೆ. ಇದರಂತೆ ಸಂಸದರಾಗಿ ಗೆದ್ದ ಬಳಿಕ ಕ್ಷೇತ್ರದ ಸಮಸ್ಯೆಗಳನ್ನು ಆಲಿಸಲು ಕರೆತರುವುದು ತಪ್ಪಾ? ಸಂಸದರಾಗಿ ಆಯ್ಕೆ ಬಳಿಕ 28 ಕ್ಷೇತ್ರಗಳ ಪೈಕಿ ಚಿಕ್ಕಬಳ್ಳಾಪುರದ ಸಂಸದರೇ ಅತಿ ಹೆಚ್ಚು ಕ್ಷೇತ್ರದಲ್ಲಿ ಸಕ್ರಿಯವಾಗಿ ಓಡಾಡಿ ಜನರ ಸಮಸ್ಯೆ ಆಲಿಸ್ತಾ ಇರುವುದು. ತಾಲೂಕು ಮಟ್ಟದಲ್ಲಿ, ಪಂಚಾಯಿತಿ ಮಟ್ಟದಲ್ಲಿ ಜನಸಾಮಾನ್ಯರ ಹಾಗೂ ಕಾರ್ಯಕರ್ತರ ಸಮಸ್ಯೆಗಳನ್ನು ಆಲಿಸ್ತಾ ಇರೋದನ್ನ ಪಕ್ಷದ ಸಂಘಟನೆ ಕಟ್ಟುವುದಲ್ಲದೆ ಬೇರೇನು ಅಂತ ಹೇಳೋದ್ರ ಮುಖಾಂತರ ಮುನಿರಾಜುಗೆ ಕೌಂಟರ್ ಕೊಟ್ಟಿದ್ದಾರೆ. ಈ ಸಮಯದಲ್ಲಿ ಒಕ್ಕಲಿಗ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಟಿ ಕೋನಪರೆಡ್ಡಿ, ಎಸ್ಆರ್ ಲಕ್ಷ್ಮೀನಾರಾಯಣ, ವೆಂಕಟ ಶಿವಾರೆಡ್ಡಿ, ಅನಾಮೂರ್ತಿ, ಸುಧಾಕರ್ ರೆಡ್ಡಿ ಸೇರಿದಂತೆ ಹಿರಿಯ ಹಾಗೂ ಕಿರಿಯ ನಾಯಕರು ಉಪಸ್ಥಿತರಿದ್ದರು. Bureau report, MNS news Kannada, Bagepalli.
ನಮ್ಮ ಪರಾಜಿತ ಬಿಜೆಪಿ ಅಭ್ಯರ್ಥಿಯಾದಂತಹ ಮುನ್ರಾಜ್ ಅವರು ನನ್ನ ಬಗ್ಗೆ ಒಂದು ಸ್ವಲ್ಪ ಅವಹೇಳನವಾಗಿ ಮಾತಾಡಿದ್ದಾರೆ. ಮುನ್ರಾಜ್ ಅವರು 2022ರಲ್ಲಿ ಬಾಗೇಪಲ್ಲಿ ಕ್ಷೇತ್ರ ನೋಡಿರೋದು. ಮುನ್ರಾಜ್ ಅವರೇ, ನಾನು 2010ರಲ್ಲೇ ನನ್ನ ಸ್ವಕ್ಷೇತ್ರ ಇದು. ನಾನು ಈ ಬಾಗೇಪಲ್ಲಿ ಕ್ಷೇತ್ರ ಚೇಳೂರು ಹೋಬಳಿ ಯಾವಾಗ, ಇವಾಗ ಚೇಳೂರು ತಾಲೂಕಾಗಿದೆ, ತಾಲೂಕಲ್ಲಿ ಹುಟ್ಟಿರುವನು. 2010ರಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯನಾಗಿದ್ದೀನಿ. ನೀವು 2016-17ರಲ್ಲಿ ಸದಸ್ಯರಾಗಿದ್ದೀರ. 2013ರಲ್ಲಿ ನಾನು MLAಗೆ ಪೋಟಿ ಮಾಡಿದ್ದೀನಿ. ನಾನು ಇವತ್ತು ಬಾಗೇಪಲ್ಲಿಯಲ್ಲಿ ಸಮಾಜ ಸೇವೆ ಮಾಡಕ್ಕೆ ಬಂದಿಲ್ಲ. 2010ರಿಂದ ನನ್ನ ಕೈಯಲ್ಲಿ ಆದಷ್ಟು ಸಹಾಯ ಮಾಡಿಕೊಂಡು ಸಮಾಜ ಸೇವೆ ಮಾಡ್ಕೊಂಡು ಬಂದಿದ್ದೀನಿ. ನನ್ನ ಕ್ಷೇತ್ರದಲ್ಲಿ ನೀವ್ಯಾರು NDA ಅಭ್ಯರ್ಥಿ ಹರನಾಥ್ ರೆಡ್ಡಿ ಅವರು ಹೊಸದಾಗಿ ಬಂದಿದ್ದಾರೆ, ಹರನಾಥ್ ರೆಡ್ಡಿ ಅವ್ರನ್ನ ಕರ್ಕೊಂಡು ಬಂದಿದ್ದಾರೆ ಅಂತ ಹೇಳ್ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ. ಅಂದ್ರೆ ನಾನೇನು BJP ಇದು ಮೆಂಬರ್ಶಿಪ್ ನಾನು ತಗೊಂಡಿಲ್ಲ. ನಾನು JDS ಪರವಾಗೇ ಇದ್ದೀನಿ, JDS ಪರವಾಗಿ ಕೆಲಸ ಮಾಡ್ತಾ ಇದ್ದೀನಿ. ಕೇಂದ್ರ ಸರ್ಕಾರದಲ್ಲಿ JDS ಸಮ್ಮಿಶ್ರ ಸರ್ಕಾರ ನಡೀತಾ ಇದೆ. ನಮ್ಮ ರಾಜ್ಯ ನಾಯಕರು ಹೇಳಿದ್ದಾರೆ, ನೀವು ಕೆಲಸ ಮಾಡು, ನಿನ್ನ ಪರವಾಗಿ ನಾವಿದ್ದೀವಿ ಅಂತ. ನಾನು NDA ಪರವಾಗಿ ಕೆಲಸ ಮಾಡ್ತಾ ಇದ್ದೀನಿ. MP ಎಲೆಕ್ಷನಲ್ಲಿ ನಮ್ಮ ನಾಯಕರು ಹೇಳಿದ್ರು, ಸುಧಾಕರ್ನ ಒಟ್ಟುಗೂಡಿಸಿಕೊಂಡು ಸುಧಾಕರ್ ಜೊತೆ ಕೆಲಸ ಮಾಡಿ ಸುಧಾಕರ್ನ ಗೆಲ್ಲಿಸಿ ಅಂತ. ಅದಕ್ಕೆ ನಾವು ಎಲ್ಲ ನಾವು ನಮ್ಮ ಕೋನಪರೆಡ್ಡಿ ಅನ್ನೋರೆಲ್ಲರೂ ಸೇರಿ ಒಟ್ಟುಗೂಡಿಸ್ಕೊಂಡು ಕೆಲಸ ಮಾಡಿದ್ದೀವಿ. ನೀವೇನು ಅವತ್ತು ಕಾಯವಾಚ ಮನಸ್ಸು ಕೆಲಸ ಮಾಡಲಿಲ್ಲ. ನೀವು ಎಲ್ಲಿ ಯಾವ ದೇವರ ಮೇಲೆ ಪ್ರಮಾಣ ಮಾಡಿ ಹೇಳ್ತಿರೋ ಬನ್ನಿ, ನೀವೇನು ಮಾಡಲಿಲ್ಲ, ಅವತ್ತು ಕೆಲಸ ಮಾಡಲಿಲ್ಲ. ನೀವು ಮಾಡಿದ್ರೆ ನಿಮ್ಮ ಮನಸ್ಸತ್ವ ಅವ್ರನ್ನ ಗೆದ್ದಿದ್ದ ಮೇಲೆ ನಮ್ಮ ಕ್ಷೇತ್ರಕ್ಕೆ ಕರ್ಕೊಂಡು ಬರ್ತಾ ಇದ್ರಿ. ಇಲ್ಲ, ನಾನು ಸ್ವಂತವಾಗಿ ನಾನು ಬಂದಿದ್ದೀನಿ ಕ್ಷೇತ್ರಕ್ಕೆ, ನಿಮ್ಮ ಜೊತೆಗೆ ಕೈ ಜೋಡಿಸಿದ್ದೀನಿ, ನೀವು ಬಂದು ಜನಕ್ಕೆ ಸಹಾಯ ಮಾಡಿ ಅಂತ. ಆಯ್ತು, ನೀವು 2022ರಿಂದ 23ರಲ್ಲಿ ಬಾಗೇಪಲ್ಲಿ ಸಮಾಜ ಸೇವೆ ಮಾಡಿದ್ದೀರಾ. 1.5 ವರ್ಷ ಆಗಿದೆ. ನಿಮ್ಮ ಸೇವೆ ಎಲ್ಲಿದೆ ಬಾಗೇಪಲ್ಲಿಯಲ್ಲಿ? ಯಾರು ಎಷ್ಟು ಜನ ಕಾರ್ಯಕರ್ತರಿಗೆ ಪೊಲೀಸ್ ಸ್ಟೇಷನ್ ಅಲ್ಲಿ ಸಹಾಯ ಮಾಡಿದ್ದೀರಾ? ಎಷ್ಟು ಜನ ಕಾರ್ಯಕರ್ತರಿಗೆ ನಿಮ್ಮ ಕೈಯಲ್ಲಾದಷ್ಟು ಹಾಸ್ಪಿಟ್ಲ್ ಇನ್ನೊಂದು ಇನ್ನೊಂದು ಮಾಡಿದ್ದೀರಾ? ನಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡ್ಬೇಕಲ್ವಾ? ನಮಗೆ ನಾಯಕರು ಗೆಲ್ಸಿದ್ದೀವಿ, ಅವ್ರನ್ನ ಉಪಯೋಗಿಸ್ಕೊಂಡು ಜನಕ್ಕಾದ್ರೂ ಒಳ್ಳೆಯದಾಗ್ಲಿ ಅಂತ ನಮ್ಮ ಕ್ಷೇತ್ರದಲ್ಲಿ ಪಂಚಾಯತ್ ವೈಸು ಬನ್ನಿ ಅಂತ ನಾವೇ ಕೇಳಿದ್ದೀವಿ. ಅದಕ್ಕೋಸ್ಕರ ಬರ್ತಾ ಇದ್ದಾರೆ. ಅದು ತಪ್ಪಾ? ಅವರೇನು ಬೇರೆಯವ್ರಿಗೆ ಯಾರು ಓಟ್ ಹಾಕಕ್ಕೆ ಕೇಳ್ತಾ ಇಲ್ಲ. NDA ಪರವಾಗಿ ಯಾರೇ ಅಭ್ಯರ್ಥಿ ಆಗಲಿ NDA ಅಭ್ಯರ್ಥಿನ ಗೆಲ್ಸಿ ಅಂತ ಇದ್ದಾರೆ. ಏನು ಅಲ್ಲಿಗಾದ್ರೆ ನೀನೊಬ್ಬನ ಮುನ್ರಾಜ್ ಇಲ್ಲಿ ಇದ್ರೆ ಮಾತ್ರ NDA ಅಭ್ಯರ್ಥಿ, ಬೇರೆ ಯಾರಾದ್ರೂ ಸಮಾಜ ಸೇವೆ ಮಾಡಿದ್ರೆ NDA ಅಭ್ಯರ್ಥಿಗಳಿಲ್ವಾ?
ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳಿ. ನಿಮ್ಮ ಏನಾದ್ರೂ ಇದ್ರೆ ಆವತ್ತು ನೋಡಿ, ಇನ್ನೂ 3.5 ವರ್ಷ ಇದೆ, ಬಂದು ಸಮಾಜ ಸೇವೆ ಮಾಡಿ. ಬಿಜೆಪಿಯಲ್ಲಿ ಟಿಕೆಟ್ ಕೊಟ್ಟರೆ ನೀವೇ ಮಾಡ್ಕೊಳ್ಳಿ, ನಾವೇನು ಹೇಳಿಲ್ಲ. ನಾನು 1.5 ವರ್ಷ ಆದ್ಮೇಲೆ ನಾನು ಇವಾಗ ಯಾವಾಗಲಾದ್ರೂ ನಿಮ್ಮ ಹೆಸರು ಎಲ್ಲಾದ್ರೂ ಹೇಳಿದ್ದೀನಾ? ನಿಮ್ಮ ಹೆಸರು ಎಲ್ಲೂ ಎತ್ತಿಲ್ಲ. ಮುನ್ರಾಜ್ ಅವ್ರಿಗೆ ಓಟ್ ಹಾಕಬೇಡಿ ಅಂತ ಹೇಳಿಲ್ಲ, ಮುನ್ರಾಜ್ ಅವ್ರು ಬಿಜೆಪಿ ಕ್ಯಾಂಡಿಡೇಟ್ ಅಂತ ಹೇಳಿಲ್ಲ, NDA ಅಭ್ಯರ್ಥಿ ಅಂತ ಹೇಳಿಲ್ಲ. ನೀವು ನನ್ನ ಹೆಸರು ಮಧ್ಯದಲ್ಲಿ ಏನಕ್ಕೆ ತರ್ತೀರಾ? ಇದು ತುಂಬಾ ತಪ್ಪು ಮುನ್ರಾಜ್ ಅವರೇ. ನಿಮ್ದೇನಾದ್ರೂ ಇದ್ರೆ ಆಯ್ತು, ನನ್ನ ಕ್ಷೇತ್ರ ಇದು ಬಾಗೇಪಲ್ಲಿ ಕ್ಷೇತ್ರ. ನಿಮ್ದು ಎಲ್ಲಿಂದ ಬಂದಿದ್ದೀರಾ? ನಿಮ್ಮದು ಬಾಗೇಪಲ್ಲಿ ಕ್ಷೇತ್ರನಾ ಇಲ್ಲ 3 ತಾಲೂಕಲ್ಲಿದೆ? ಯಾವ್ದಾದ್ರು ಒಂದು ತಾಲೂಕಲ್ಲಿ ನಿಮ್ದೇನಾದ್ರೂ ಇದೆಯಾ ಹೇಳಿ? ಈ ಜಿಲ್ಲೆನಾ, ಚಿಕ್ಕಬಳ್ಳಾಪುರ ಜಿಲ್ಲೆನಾ ನಿಮ್ದು? ಬಂದು ಮಾತಾಡಿ. ನೀವು ಸರ್ಜಾಪುರದಿಂದ ಬಂದು ಇಲ್ಲಿ ನಮ್ಮನ್ನು ನಾವು ಸಮಾಜ ಸೇವೆ ಮಾಡ್ತಾ ಇದ್ರೆ ನೀವ್ಯಾರು ಸಮಾಜ ಸೇವೆ ಮಾಡಿದ್ದೀರಾ ಅಂತ ಹೇಳಿ ಹೇಳ್ತೀರಲ್ಲ, ಇದು ಸಮಂಜಸ ಅಲ್ಲ ನಿಮ್ಗೆ. ಮತ್ತೆ ಜಾತಿ ಭೇದ ಮಾತಾಡ್ತೀರಾ. ನಾವು ಯಾವತ್ತು ಯಾವ ಜಾತಿ ಬಗ್ಗೆನೂ ಮಾತಾಡಿಲ್ಲ. ಸುಧಾಕರ್ ಅವರು ಒಳ್ಳೆ ನಾಯಕರು ಅಂತ ನಾವು ಹೇಳ್ತೀವಿ, ಅವ್ರನ್ನ ಫಾಲೋ ಮಾಡ್ತೀವಿ. ಆಯ್ತು, ಎಷ್ಟು ಜನ ಇವಾಗ ಸುಧಾಕರ್ ಅಣ್ಣನವರು ಗೆದ್ದ ಮೇಲೆ ಇಲ್ಲಿರುವ ಮುಖಂಡರು ಸುಮಾರು ಜನ ಬಂದಿದ್ದಾರೆ. ಅವ್ರ ಮನೆಗೆ ಹೋದ್ರೆ ಮರ್ಯಾದೆ ಇಲ್ಲ, ಅವ್ರ ಕಾಲಿಗೆ ನಾನು 1000 ಸಲ ನಮಸ್ಕಾರ ಮಾಡಿದ್ದೀನಿ ಅಂತಾರೆ. ನಮಸ್ಕಾರ ಮಾಡಕ್ಕೆ ಏನು ಸುಧಾಕರ್ ಅವ್ರು ಹೇಳಿಲ್ಲ. ನಿಮಗೆ ತೀಟೆ ಇದೆ, ನೀವು ಹೋಗಿ ನಮಸ್ಕಾರ ಮಾಡಿದ್ದೀರಾ, ಅವ್ರೇನು ಮಾಡಕ್ಕೆ ಹೇಳಿಲ್ಲ. ಯಾ ಕಾರ್ಯಕರ್ತರು ಗೆದ್ದ ಮೇಲೆ ಎಷ್ಟು ಜನ ಕಾರ್ಯಕರ್ತರು ಹೋಗಿದ್ದಾರೆ, ಯಾರು ಮರ್ಯಾದೆಯಿಂದ ಕಳಿಸಿದ್ದಾರೆ ಒಬ್ಬರನ್ನ ಹೇಳಿ. ಮುಂಚೆ ಏನಿದೆಯೋ ಗೊತ್ತಿಲ್ಲ. ಅವರು MP ಆದ ಮೇಲೆ ಜನರಿಗೆ ಎಷ್ಟು ಸ್ಪಂದನೆ ಇದೆ ಅಂದ್ರೆ, ನಾನು ಘಂಟಾಘೋಷವಾಗಿ ಹೇಳ್ತೀನಿ, 28 MPಗಳ ಪೈಕಿ, ಮಾನ್ಯ ಲೋಕಸಭಾ ಸದಸ್ಯರುಗಳ ಪೈಕಿ ಏಕೈಕ ವ್ಯಕ್ತಿ ಅಂದ್ರೆ ಸುಧಾಕರ್ ಅಣ್ಣನವರೇ. ಅಷ್ಟು ಜನ ಅಷ್ಟು ನೀಟಾಗಿ ಕಾರ್ಯಕರ್ತರನ್ನು ಪಾಲನೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮೊನ್ನೆ ಬಂದಿದ್ವಿ ಶಿವರೆಡ್ಡಿ ಅನ್ನವರ ಪೆಟ್ರೋಲ್ ಬಂಕಿಗೆ, ಹೇಳಿದ್ರು ಎಲ್ಲ ಸುಮಾರು ಜನ ಬಂದು ನಮ್ಮ RTCಗಳೆಲ್ಲ KIADB ಬರ್ತಾ ಇದೆ ಅಂತ. ಆವಾಗಲೇ DCಗೆ ಫೋನ್ ಮಾಡಿದ್ರು, ACಗೆ ಫೋನ್ ಮಾಡಿದ್ರು, ತಹಸೀಲ್ದಾರ್ಗೆ ಫೋನ್ ಮಾಡಿದ್ರು. ಮಾಡಿಸಿ 8-10 ದಿವಸದಲ್ಲಿ ಎಲ್ಲ ಪಾಲಿಗಳು ಅವರ ಹೆಸರಿಗೆ ಬಂದಂಗೆ ಮಾಡಿದ್ರು. ನೀವು ಯಾರು ಮಾತಾಡಿಲ್ಲ. ಇನ್ನೂ ಜಾಸ್ತಿನೇ ಇರಬೇಕು ಮೋಸ್ಟ್ಲಿ, ನನಗೆ ಗೊತ್ತಿಲ್ಲ ಅದಕ್ಕೆ ಕರೆಕ್ಟ್ ಇದು ಅಮೌಂಟ್ ಫಿಗರ್, ಸುಮಾರು ಅಮೌಂಟ್ ಸ್ಟ್ರಕ್ ಆಗಿದೆ, ನನಗೆ ಹೆಲ್ಪ್ ಮಾಡಿ ಅಂತಂದ್ರು. ಅಂತದಕ್ಕೆ ಆವಾಗಲೇ ಕಮಿಷನರ್ ಫೋನ್ ಮಾಡಿ ಅಲ್ಲಿನವ್ರಿಗೆ ಫೋನ್ ಮಾಡಿ ಕ್ಲಿಯರ್ ಮಾಡಿಸ್ತಾ ಇದ್ದಾರೆ. ಇನ್ನು ಯಾರ ಹತ್ರ ಹೋಗೋಣ ಹೇಳಿ ಮುನ್ರಾಜ್ ಅವರೇ? ಇಲ್ಲ ನಿಮ್ಮ ಸರ್ಜಾಪುರಕ್ಕೆ ಬರ್ಬೇಕಾ, ನಮ್ಗೆ ಏನಾದ್ರೂ ಹೆಲ್ಪ್ ಮಾಡಿ ಅಂತ ನಾವು ಗೆಲ್ಲಿಸಿದ್ದೀವಿ. ಸುಧಾಕರ್ನವ್ರನ್ನ ಮುಂದೆ ಇಟ್ಟುಕೊಂಡು ಪಂಚಾಯತ್ ವೈಸ್ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಾವು NDA ಪರವಾಗಿ ಕೆಲಸ ಮಾಡ್ತಾ ಇದ್ದೀವಿ ಹೊರತು ಬೇರೆಯವರು ಯಾರು ಯಾವ ಪಾರ್ಟಿ ಪರವಾಗಿ ಕೆಲಸ ಮಾಡ್ತಾ ಇಲ್ಲ. ಅವರು ಪ್ರತಿಯೊಂದು ಪಂಚಾಯತ್ಗೂ, ಪ್ರತಿಯೊಂದು ಹೋಬ್ಳಿಗೂ, ಪ್ರತಿಯೊಂದು ತಾಲೂಕು ಬಂದು ಈ ತರ ವಿಸಿಟ್ ಮಾಡ್ತಾ ಇದ್ದಾರೆ. ಅವ್ರನ್ನ ಬರ್ದಿದ್ರೆ ಇನ್ಯಾರು ಬರ್ತಾರೆ ಹೇಳಿ? ನಮ್ಮ ಕಾರ್ಯಕರ್ತರು ಕಷ್ಟಕ್ಕಾಗೋರು ಯಾರು ಹೇಳಿ? ಈಗಿನ ಕಾಂಗ್ರೆಸ್ ದೌರ್ಬಲ್ಯಕ್ಕೆ ತುತ್ತಾಗ್ತಾ ಇದೆ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರ. ಅದಕ್ಕೆ ನಮ್ಗೆ ಸಹಾಯ ಬೇಕಂದ್ರೆ ನಮ್ಗೆ ಸುಧಾಕರಣ್ಣನವರೇ ಬೇಕು. ನೀನೆಲ್ಲೂ ಬರ್ತಾ ಇಲ್ವಲ್ಲ?
ಇದು ಮೊಟ್ಟ ಮೊದಲವಾಗಿ ನಾವು ಹೇಳ್ತಾ ಇದ್ದೀವಿ. ಇನ್ನೊಂದು ಸಲ ಈ ಮಾತು ನಮ್ಮ ಬಗ್ಗೆ ಅವಹೇಳನವಾಗಿ ಬರಬಾರ್ದು. ನಾವೆಲ್ಲೂ ನಿಮ್ಮ ಹೆಸರು ಎತ್ತುತ್ತಾ ಇಲ್ಲ. ಇದು ನನ್ನ ಕ್ಷೇತ್ರ, ನಾನು NDA ಪರವಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ, ನಾನು ಸಮಾಜ ಸೇವೆ ಮಾಡಕ್ಕೆ ಬಂದಿದ್ದೀನಿ. ನೀವು ಬಂದು ಮಾಡಿ, ಯಾರು ಸಮಾಜ ಸೇವೆ ಮಾಡಕ್ಕೆ ಬೇಡ ಅಂತ ಹೇಳಿಲ್ಲ. ಸಮಾಜ ಸೇವೆ ಮಾಡಿ. ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರ ಜನ ಎಲ್ಲ ತುಂಬಾ ಇದ್ರಾಗಿದ್ದಾರೆ. ನಮಗೆ ಏನೇ ತೊಂದರೆ ಇದ್ರು ನಮ್ಮ ಕೋನರೆಡ್ಡನ್ನವರಿದ್ದಾರೆ, ಎಲ್ಲ ನಮ್ಮ ಕೈಯಲ್ಲಾದಷ್ಟು ಹಾಸ್ಪಿಟ್ಲ್ ಅದು ಇದು ಎಲ್ಲ ಸೇರಿಸ್ಕೊಂಡು ನಮ್ಮ ಕೈಯಲ್ಲಾದಷ್ಟು ಪೊಲೀಸ್ ಸ್ಟೇಷನ್ ಅದು ಇದು ಸಹಾಯ ಮಾಡ್ತಾ ಇದ್ದೀವಿ. ನೀವು ಅದ್ರ ಜೊತೆ ಮಾಡಿ, ನಮ್ಮ ಕಾರ್ಯಕರ್ತರಿಗೆ ತಾನೇ, NDA ಕಾರ್ಯಕರ್ತರಿಗೆ ತಾನೇ ಒಳ್ಳೇದಾಗೋದು. ನಾವೇನು ಬೇರೆಯವ್ರಿಗೇನು ಒಳ್ಳೇದು ಮಾಡಿ ಅಂತ ಹೇಳಿಲ್ಲ, ಇಲ್ಲ ಪಕ್ಕದ ಕ್ಷೇತ್ರಕ್ಕೆ ಒಳ್ಳೇದು ಮಾಡಿ ಅಂತಿಲ್ಲ. ನಮ್ಮ ಕ್ಷೇತ್ರ ಜನ ಒಳ್ಳೆಯವರಿದ್ದಾರೆ, ನೀವೆಲ್ಲರೂ ಬಂದು ಸಹಾಯ ಮಾಡಿ. ಇಲ್ಲ ಸರ್ಜಾಪುರ ಎಲ್ಲ ಮಾಡ್ಕೊಂಡು ಬಂದಿಲ್ಲ ಸಹಾಯ ಮಾಡಿ, ನಾವೇನು ಬೇಡ ಅಂತ ಹೇಳಿಲ್ವಲ್ಲ. ನಮ್ಮ ಕ್ಷೇತ್ರದಲ್ಲಿ ನಾವು ಮಾಡಿದ್ದಕ್ಕೆ ನಮ್ಮ ಮೇಲೆ ನೀವೇನಕ್ಕೆ ಅವಹೇಳನ ಮಾಡ್ತೀರಾ? ಇನ್ನೊಂದು ಸಲ ಈ ಮಾತು ಬರಬಾರ್ದು. ನಮ್ಮ ನಾಯಕರು ಸುಧಾಕರಣ್ಣವರೇ, ಅವರನ್ನ ಗೆಲ್ಲಿಸಿದ್ದೀವಿ, ಅದಕ್ಕೋಸ್ಕರ ನಾವು ಅವ್ರ ಸಹಾಯ ಯೂಸ್ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಕಾರ್ಯಕರ್ತರು ಕೇಳ್ತಾ ಇದ್ದಾರೆ ಇವಾಗ, ಅಣ್ಣ ನಾವು ಗೆಲ್ಲಿಸಿದ್ದೀವಿ, ನಮ್ಗೇನಾದ್ರೂ ಒಂದು ಕೆಲಸ ಮಾಡ್ಕೊಡಿ, ಇಲ್ಲ ನಮ್ಮೂರ್ ಕೆಲಸ ಮಾಡಿ, ನಮ್ಮ ಹುಡುಗನಿಗೆ ಹಾಸ್ಟೆಲ್ ಸೀಟ್ ಕೊಡಿ, ಇಲ್ಲ ನಮ್ಮ ಹುಡುಗರಿಗೆ ಸಾಫ್ಟ್ವೇರ್ ಇಂಜಿನಿಯರ್ ಏನೋ ಒಂದು ಕೆಲಸ ಕೊಡಿ. ಆಯ್ತು, ಎಷ್ಟೇ ಜನ ಕಾರ್ಯಕರ್ತರು ಹೋಗಲಿ, ಅವ್ರಿಗೆ ರಿಕ್ವಸಿಷನ್ ಕೊಟ್ರೆ ರಿಪ್ಲೈ ಕೊಟ್ಟಿದ್ದಾರೆ ಇಲ್ವಂತ ಹೇಳಿ ಎಲ್ಲದಕ್ಕೂ ಸುಧಾಕರಣ್ಣನವರು ನಮ್ಮ ಒಟ್ಟಿಗೆ ಇದ್ದಾರೆ, ನಮ್ಮ ನಾಯಕರೇ, ಅವ್ರು ಹೇಳಿದಂಗೆ ನಾವು ಪಾಲನೆ ಮಾಡ್ತೀವಿ. ಯಾವುದೇ ತರ ನಮ್ಮ ಬಗ್ಗೆ ಮಾತಾಡಬಾರ್ದು ಅಂತ ಇದು ಕಡಾಖಂಡಿತವಾಗಿ ವಾರ್ನಿಂಗ್ ಕೊಡ್ತಾ ಇದ್ದೀವಿ.